ವರುಣನ ಅಬ್ಬರಕ್ಕೆ ಉತ್ತರ ಭಾಗ ತತ್ತರ, ಕೋಟ್ಯಾಂತರ ಮೌಲ್ಯದ ಬೆಳೆ ನಾಶ. ಸೂಕ್ತ ಸರ್ವೆ ನಡೆಸಿ ಗಡಿ ರೈತರ ಬೆವರು ಹನಿಗೆ ಪರಿಹಾರ ನೀಡುವಂತೆ ರೈತ ಮುಖಂಡ ಕಿರಣ್ ಮಿಸಾಳ್ ಆಗ್ರಹ. ಕಳೆದ 15 ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಉತ್ತರ ಕರ್ನಾಟಕದ ರೈತರ ಹೊಲಗದ್ದೆಗಳು ಕೆರೆಯಂತಾಗಿವೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯ ಬಹುತೇಕ ರೈತರ ಜಮೀನುಗಳಿಗೆ ನೀರು ನುಗ್ಗಿದ್ದು, ಅಪಾರ ಪ್ರಮಾಣದ ಮುಸುಕಿನ ಜೋಳ, ಕಬ್ಬು ನಾಶಗೊಂಡಿವೆ. ಅಥಣಿ ತಾಲೂಕಿನ ಜಂಬಗಿ, ಮದಭಾವಿ, ಸಂಬರಗಿ, ಕಲ್ಲುತ್ತಿ, ತಾವಾಂಶಿ, ಶಿವನೂರು, ಸಿದ್ದೇವಾಡಿ, ಗುಂಡೇವಾಡಿ, ಮಲಬಾದ್ ಹಾಗೂ ಕಾಗವಾಡ ತಾಲೂಕಿನ ಮಂಗಸೂಳಿ, ಮೊಳೆ, ಕೆಂಪವಾಡ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಸುಮಾರು 1800 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಂತಹ ಮುಸುಕಿನ ಜೋಳ ನಾಶವಾಗಿದೆ. ಮುಂಗಾರು ಬೆಳೆಗಳಾದ ಮುಸುಕಿನ ಜೋಳ, ಸೋಯಾಬೀನ್ ಬೆಳೆಗಳು ಇನ್ನೇನು ಕಟಾವು ಹಂತಕ್ಕೆ ಬಂದಿವೆ. ಆದರೆ ವರುಣನ ಅಬ್ಬರಕ್ಕೆ ಬೆಳೆಗಳಲ್ಲಿ ನೀರು ನಿಂತಿದ್ದು, ಮೆಕ್ಕೆಜೋಳ, ಸೋಯಾಬೀನ್ ನಾಶಗೊಂಡಿವೆ. ಕೆಲ ರೈತರು ರಾಶಿ ಮಾಡಿಟ್ಟಿದ್ದಂತಹ ಮುಸುಕಿನ ಜೋಳ ಮೊಳಕೆ ಒಡೆದಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ವರ್ಷ ಪೂರ್ತಿ ಕಷ್ಟಪಟ್ಟು ದುಡಿದ ರೈತರ ಬದುಕಿಗೆ ವರುಣ ಕೊಳ್ಳಿ ಇಟ್ಟಿದ್ದು, ಅಧಿಕಾರಿಗಳು ಸೂಕ್ತ ಸರ್ವೆಯನ್ನ ನಡೆಸಿ ರೈತರ ಕಷ್ಟಕ್ಕೆ ಹಾನಿಯಾಗ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.
ಸರ್, ಇವತ್ತು ಉತ್ತರ ಭಾಗದ ರೈತರಿಗೆ ಅತಿವೃಷ್ಟಿ ಮಳೆ ಆಗುವುದರಿಂದ ಈಗಾಗಲೇ ಬಹಳಷ್ಟು ಹಾನಿಯಾಗಿವೆ. ಮೆಕ್ಕೆಜೋಳ ಆಗಲಿ, ಉದ್ದಿನ ಬೇಳೆ ಆಗಲಿ, ಅಗದಿ ಪೂರಾ ನೀರಾಗ ನಿಂತು ಕೊಳತು ಹೋಗುವಂಗೆ ವ್ಯವಸ್ಥೆ ಆಗ್ಲತ್ತತಿ. ಅದಕ್ಕಾಗಿ ಗ್ರಾಮ ಲೆಕ್ಕಾಧಿಕಾರಿಗಳು ತಕ್ಷಣ ಬಂದು ಅದನ್ನೆಲ್ಲ ಸರ್ವೆ ಮಾಡ್ಕೊಂಡು ಇವತ್ತಿನ ಹೊತ್ತು ಅದನ್ನು ನಾಳೆ ನಾಳೆ ಅದನ್ನು ಸರ್ವೆ ಮಾಡ್ಕೊಂಡು ತಹಸೀಲ್ದಾರ್ ಆಫೀಸಿಗೆ ಕೊಟ್ಟು ನಾಳೆ ಅದನ್ನು ಮ್ಯಾಲೆ ಕಳಿಸಿ ಅದನ್ನು ತಕ್ಷಣ ರೈತರಿಗೆ ಒಂದು ಉತ್ತರ ಭಾಗದ ರೈತರಿಗೆ ಪರಿಹಾರ ಸಿಗಬೇಕು. ಅದನ್ನು ಅತಿವೃಷ್ಟಿ ಆದದ್ದು ಪರಿಹಾರ ತಕ್ಷಣ ಕೊಡಬೇಕು. ಇಲ್ಲಂದ್ರೆ ಭೀ ಎಕರೆಗೆ 40-40 ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಒಂದು ಕಡೆ ಅದು ಕೊಡದೇ ಇದ್ದರೆ ಅದನ್ನು ನಾವು ರೈತ ಸಂಘದಿಂದ ಬಹಳಷ್ಟು ದೊಡ್ಡ ಉಗ್ರವಾದ ಹೋರಾಟವನ್ನು ತಹಸೀಲ್ದಾರ್ ಆಫೀಸ್ ಮುಂದೆ ಖುದ್ದು ಮಾಡಬೇಕಾಗ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತೀವಿ.